Gratitude ಇದು ಒಂದು ಅತ್ಯಂತ ಶಕ್ತಿಯುತವಾದ ಮಂತ್ರ. ಇದರ ಪರಿಣಾಮ ತಕ್ಷಣವೇ ನಮ್ಮ ಅರಿವಿಗೆ ಬರ್ತದೆ. ಜಗತ್ತಿನ ಎಲ್ಲ ಸುಖ ಸಂತೋಷಗಳು ನಮ್ಮ ಬಳಿ ತಾವಾಗಿಯೇ ಎಳೆದುಕೊಂಡು ಬರುವಂತಹ ಶಕ್ತಿ ಇದರಲ್ಲಿದೆ. ನೀವು ಸೀರಿಯಸ್ ಆಗಿ ಗ್ರ್ಯಾಟಿಟ್ಯೂಡ್ ಪ್ರಾಕ್ಟೀಸ್ ಮಾಡಿದರೆ ಕೇವಲ ಮೂರು ದಿನದಲ್ಲಿ ಇದರ ಫಲಿತಾಂಶ, ರಿಸಲ್ಟ್ ನಿಮ್ಮ ಕಣ್ಣಿಗೆ ಕಾಣಲು ಶುರು ಆಗ್ತದೆ. ಎಲ್ಲ ತರಹದ ಪ್ರಾಬ್ಲಮ್ ನನ್ನ ಜೀವನದಲ್ಲೇ ಬರಬೇಕೆ? ಯಾವ ಮನಸ್ಥಿತಿಯಲ್ಲಿ ನನ್ನ ಹಣೆ ಬರ ಬರೆದಿದ್ದಿ, ಎಲ್ಲ ತಪ್ಪಾಗಿ ಹೋಗ್ತಿದೆ. ನನ್ನ ಮನಸ್ಸು ಒಂದು ಕಡೆ ಫೋಕಸ್ ಮಾಡಲ್ಲ, ಒಂದೆಡೆ ನಿಲ್ಲಲ್ಲ, ಯಾವುದರ ಮೇಲೆ ಲಕ್ಷ್ಯ ವಹಿಸಲು ಬಿಡಲ್ಲ. ನಾನು ಹೇಳಬಾರದನ್ನು ಹೇಳಿಬಿಡ್ತೇನೆ. ಯಾವಾಗ ನಮಗೆ ಯಾರಿಂದಲೋ ನೆಗೆಟಿವ್ ವೈಬ್ರೇಷನ್ ಸಿಗಲು ಶುರುವಾಗುತ್ತೋ ನಾವು ಆಟೋಮೆಟಿಕಲಿ ಅವರಿಂದ ದೂರ ಸರಿಯಲು ಶುರು ಮಾಡ್ತೀವಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಮೂರು ಜನ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಅವರಿಗೆ ಈ ಹೀಲಿಂಗ್ ಅವಶ್ಯಕತೆ ಇರಬಹುದು ಮತ್ತು ನಾನು ಒಂದು ಲಕ್ಷ ಜನತೆಗೆ ಸಹಾಯ ಮಾಡುವ ನನ್ನ ಗುರಿ ತಲುಪಲು ಸಹಾಯ ಆಗುತ್ತೆ. Thank you. Gratitude ಏನಿದರ ಅರ್ಥ? ಶಬ್ದಶಃ ಅರ್ಥ ಮಾಡಿದರೆ ಧನ್ಯವಾದ, ಕೃತಜ್ಞತೆ. ಇದನ್ನು ಆಳವಾಗಿ ನೋಡಿದರೆ ಕಲಿಯುವುದು ತುಂಬ ಇದೆ. ho'oponopono ಮತ್ತು ನಮ್ಮ ಮ್ಯಾನಿಫೆಸ್ಟದ ಪಯಣದಲ್ಲಿ ಇದರ ಅರ್ಥ ಸದ್ಯಕ್ಕೆ ನಮ್ಮಲ್ಲಿ ಏನಿದೆಯೋ ಅದಕ್ಕೆ ನಾವು ಕೃತಜ್ಞತೆ ಆಗಿರೋದು. ಈ ಮನುಷ್ಯನಲ್ಲಿ ಈಗ ಇರೋದಕ್ಕೆ ಇಷ್ಟು ಬೆಲೆ ಕಿಮ್ಮತ್ತು ಕೊಡ್ತಾ ಇದ್ದಾನೆ, ಇವನಿಗೆ ಇನ್ನೂ ಜಾಸ್ತಿ ಕೊಡೋ ಸಮಯ ಈಗ ಬಂದಿದೆ ಅಂತ ಈ ಬ್ರಹ್ಮಾಂಡ, ಈ ದೇವರಿಗೆ ಅನಿಸಬೇಕು. ಇದೇ ಗ್ರ್ಯಾಟಿಟ್ಯೂಡ್. ಹೋ ಪೊನೊಪೊನೋನಲ್ಲಿ ಮೂರನೇ ವಾಕ್ಯ thank you ಮತ್ತು ನಾಲ್ಕನೇ ವಾಕ್ಯ I love you, ಇದೇ ಗ್ರ್ಯಾಟಿಟ್ಯೂಡ್. ಇದು ಒಂದು ಅತ್ಯಂತ ಶಕ್ತಿಯುತವಾದ ಮಂತ್ರ. ಇದರ ಪರಿಣಾಮ ತಕ್ಷಣವೇ ನಮ್ಮ ಅರಿವಿಗೆ ಬರ್ತದೆ. ಜಗತ್ತಿನ ಎಲ್ಲ ಶಕ್ತಿ ಮತ್ತು ಎಲ್ಲ ಮಂತ್ರಗಳನ್ನು ಕೂಡಿಸಿ ಒಂದು ಶಬ್ದ ಮಾಡಿದಲ್ಲಿ ಅದುವೇ ಗ್ರ್ಯಾಟಿಟ್ಯೂಡ್, ಧನ್ಯವಾದ ಭಾವ. ಒಂದು ರಿಸರ್ಚ್ ಹೇಳುತ್ತೆ, ಗ್ರ್ಯಾಟಿಟ್ಯೂಡ್ ಪ್ರಾಕ್ಟೀಸ್ನಿಂದ ನಮ್ಮ ಆರೋಗ್ಯ ಸೂಪರ್ಬ್ ಆಗುತ್ತೆ, ನಮ್ಮ ಮನಸ್ಸು ಸ್ಟ್ರಾಂಗ್ ಆಗ್ತದೆ, ಎಲ್ಲ ಜಗತ್ತಿನ ಸುಖ ಸಂತೋಷಗಳು ನಮ್ಮ ಬಳಿ ತಾವಾಗಿಯೇ ಎಳೆದುಕೊಂಡು ಬರುವಂಥ ಶಕ್ತಿ ಇದರಲ್ಲಿದೆ. ಇದು ನೋಡಲು ಕೇಳಲು ತುಂಬ ಸರಳ ಅನಿಸ್ತದೆ, ಆದರೆ ಪ್ರಾಕ್ಟೀಸ್ ಮಾಡಲು ಜನರಿಗೆ ತುಂಬ ಕಷ್ಟ ಅನಿಸಬಹುದು. ಗ್ರ್ಯಾಟಿಟ್ಯೂಡ್ ಪ್ರಾಕ್ಟೀಸ್ ಮಾಡುವ ವಿಧಾನ ಏನು ಮತ್ತು ಹೇಗೆ, ಅದರ ಲಾಭ ಯಾವಾಗ ಸಿಗ್ತದೆ ಅನ್ನೋ ವಿಷಯ ಬಗ್ಗೆ ನೋಡೋಣ. ಕೇವಲ ಮೂರೇ ಮೂರು ದಿನದಲ್ಲಿ ಇದರ ಫಲಿತಾಂಶ, ರಿಸಲ್ಟ್ ನಿಮ್ಮ ಕಣ್ಣಿಗೆ ಕಾಣಲು ಶುರುವಾಗ್ತದೆ, ನೀವು ಸೀರಿಯಸ್ ಆಗಿ ಇದರ ಪ್ರಾಕ್ಟೀಸ್ ಮಾಡಿದರೆ. ಇವತ್ತೇ ಪ್ರಾಕ್ಟೀಸ್ ಶುರು ಮಾಡಿ. ಈ ಪ್ರಾಕ್ಟೀಸ್ ತುಂಬ ಸುಲಭ.
First thought of the morning, ಬೆಳಗಿನ ಮೊದಲನೆಯ ಯೋಚನೆ. ಯಾಕೆಂದರೆ ಮೊದಲನೆಯ ಯೋಚನೆಯಿಂದ ಎರಡನೇ ಯೋಚನೆ ರಚನೆ ಆಗ್ತದೆ, ನಂತರ ಮೂರನೇದ್ದು, ನಂತರ ನಾಲ್ಕನೇದ್ದು, ನಂತರ ದಿನ ಪೂರ್ತಿ. ಈ ಮೂರು ದಿನ ಪ್ರಮಾಣವಚನ ಸ್ವೀಕರಿಸಿದಂತೆ ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿ, ಖಂಡಿತ ಮಾಡಬಹುದು. ಇದು ತುಂಬ ಸುಲಭ. ಬೆಳಿಗ್ಗೆ ಎದ್ದ ತಕ್ಷಣ ಮೊದಲಿಗೆ ಯಾರಿಗೆ ಧನ್ಯವಾದ ಹೇಳ್ತೀರಿ? ದೇವರಿಗೆ, ಗಾಡ್. ದೇವರಿಗೆ thanks ಹೇಳುವುದರ ಜೊತೆ ನೀವು ದೇವರನ್ನೂ ನೆನಪು ಮಾಡ್ತೀರಿ. ದೇವರನ್ನು ನೆನೆದ ಆ ಕ್ಷಣ ಅದೇ ನಿಮ್ಮ ತುಂಬ ಎತ್ತರದ ಯೋಚನೆ ಮತ್ತು ಅದು ಹೈ ವೈಬ್ರೇಷನ್. ಆದರೆ ದೇವರ ಬಗ್ಗೆ ಯೋಚನೆ ಮಾಡುವಾಗ ನಾವು ಕಂಪ್ಲೇಂಟ್ ಮಾಡ್ತೀವಿ, ಓ ದೇವರೇ, ಎಲ್ಲ ಥರದ ಪ್ರಾಬ್ಲಮ್ ನನ್ನ ಜೀವನದಲ್ಲೇ ಬರಬೇಕೇ, ಯಾವ ಮನಸ್ಥಿತಿಯಲ್ಲಿ ನನ್ನ ಹಣೆ ಬರ ಬರೆದಿದ್ದಿ, ಎಲ್ಲ ತಪ್ಪಾಗಿ ಹೋಗ್ತಿದೆ. ಈಗ ನಾವು ಹೈಯೆಸ್ಟ್ ಪವರನ್ನು ನೆನಪು ಮಾಡ್ತಿರುವಾಗ ಅತಿ ಕಡಿಮೆ ಶಕ್ತಿ ಇರುವ ಯೋಚನೆ ಮಾಡ್ತೀವಿ. ನಾವು ಕಂಪ್ಲೇಂಟ್ ಮಾಡುವುದು ಬೇಡ. ನಮ್ಮ ಬೆಳಗಿನ ಮೊದಲನೇ ಯೋಚನೆ ದೇವರಿಗೆ ಧನ್ಯವಾದ, thanks ಹೇಳುವುದು ಮಾತ್ರ. ಎಲ್ಲರ ಜೀವನದಲ್ಲಿ ಕೆಲವು ಪ್ರಾಬ್ಲಮ್ಸ್ ಇದ್ದೇ ಇರ್ತವೆ. ಆದರೆ ಎಲ್ಲರ ಜೀವನದಲ್ಲಿ ನೈಂಟಿ ಏಯ್ಟ್ ಪರ್ಸೆಂಟ್, ತೊಂಬತ್ತೆಂಟು ಪರ್ಸೆಂಟ್ ಎಲ್ಲ ಸರಿಯಾಗೇ ನಡೀತಾ ಇದೆ. ಹಾಗಿದ್ದಲ್ಲಿ ನಮ್ಮಲ್ಲಿ ತೊಂಬತ್ತೆಂಟು ಪರ್ಸೆಂಟ್ ಜೀವನ ಪರ್ಫೆಕ್ಟ್ ಆಗಿದೆ, ಇಲ್ಲಿ ಎರಡು ಪರ್ಸೆಂಟ್ ಪ್ರಾಬ್ಲಮ್ ಇದೆ. ಈಗ ನಾವು ಯಾವುದರ ಮೇಲೆ ನಾವು ಜಾಸ್ತಿ ಲಕ್ಷ್ಯ ಕೊಡಬೇಕು? ಆ ಎರಡು ಪರ್ಸೆಂಟ್ ಬಗ್ಗೆನೇ ಯೋಚನೆ ಮಾಡ್ತಾ ಅದರ ಬಗ್ಗೆನೇ ಮಾತಾಡ್ತಾ ಇದ್ದರೆ ನಮ್ಮ ಆತ್ಮದ ಶಕ್ತಿ ಬಲ ಕಡಿಮೆ ಆಗುತ್ತೆ, ಕುಗ್ಗುತ್ತೆ. ನಮ್ಮ ಆತ್ಮದ ಬಲ ತೊಂಬತ್ತೆಂಟು ಪರ್ಸೆಂಟ್ ಇದ್ದದ್ದು ತೊಂಬತ್ತೈದು ಪರ್ಸೆಂಟ್ ಆಗುತ್ತೆ. ಒಂದು ವೇಳೆ ತೊಂಬತ್ತೆಂಟು ಪರ್ಸೆಂಟ್ ಒಳ್ಳೆಯದು ನಡೀತಾ ಇದೆ, ಅದಕ್ಕೆ thank you ಹೇಳ್ತಾ ಅದಕ್ಕೆ ಧನ್ಯವಾದ ಅರ್ಪಿಸಿದರೆ ನಮ್ಮ ಆತ್ಮಶಕ್ತಿ ಇನ್ನೂ ಜಾಸ್ತಿ ಆಗ್ತದೆ ಮತ್ತು ಎರಡು ಪರ್ಸೆಂಟ್ ಪ್ರಾಬ್ಲಮ್ ಇದ್ದದ್ದು ಒಂದು ಪರ್ಸೆಂಟಿಗೆ ಇಳಿಯುತ್ತೆ. ಇದು ನೂರಕ್ಕೆ ನೂರು ಗ್ಯಾರಂಟಿ ಮತ್ತು ಇದು ಒಂದು ಸರಳ ಸಮೀಕರಣ, ಇಕ್ವೇಶನ್. ನೀವು ನಾಳೆ ಬೆಳಿಗ್ಗೆನೆ ಈ ಮೊದಲನೇ ಯೋಚನೆ ಮಾಡ್ತಿರಲ್ಲ. ಇನ್ನು second thought, thank you to our mind and body. ಎರಡನೆಯ ಯೋಚನೆ ನಮ್ಮ ಮನಸ್ಸಿಗೆ ಮತ್ತು ದೇಹಕ್ಕೆ ಧನ್ಯವಾದ ಹೇಳುವುದು. ನಮ್ಮ ಮನಸ್ಸನ್ನು ಟೀಕೆ ಮಾಡುವುದು ಬೇಡ. ನನ್ನ ಮನಸ್ಸು ಒಂದು ಕಡೆ ಫೋಕಸ್ ಮಾಡಲ್ಲ, ಒಂದೆಡೆ ನಿಲ್ಲಲ್ಲ, ಯಾವುದರ ಮೇಲೆ ಲಕ್ಷ್ಯ ವಹಿಸಲು ಬಿಡಲ್ಲ, ನಾನು ಹೇಳಬಾರ್ದನ್ನು ಹೇಳಿಬಿಡ್ತೇನೆ, ಈ ರೀತಿ ಟೀಕೆ ಬೇಡವೇ ಬೇಡ. ಇದೆಲ್ಲ ನಮ್ಮನ್ನೇ ನಾವು ಟೀಕೆ ಮಾಡುವುದು. ಇದರಿಂದ ಏನಾಗುತ್ತೆ? ನಮ್ಮ ಆತ್ಮಶಕ್ತಿಯ ಬಲ ಕುಂದುತ್ತೆ, ಕಡಿಮೆ ಆಗುತ್ತೆ. ಬದಲಾಗಿ ಹೀಗೆ ಹೇಳ್ತಾ ಹೋಗೋಣ, ನನ್ನ ಮನಸ್ಸು ಎಷ್ಟೊಂದು ಸುಂದರ ವಿಚಾರಗಳನ್ನು ದಿನವಿಡೀ ಮಾಡ್ತಾನೇ ಇರ್ತದೆ, ಎಷ್ಟೊಂದು ಒಳ್ಳೆಯ ಕೆಲಸಗಳನ್ನು ಮಾಡುತ್ತೆ. ಇದೇ ರೀತಿ ಮನಸ್ಸಿನ ಗುಣಗಾನ ಮತ್ತು ಧನ್ಯವಾದ ಹೇಳಿದರೆ ನಾಳೆ ಅದರ ಕೆಪಾಸಿಟಿ ಏನಾಗುತ್ತೆ ಗೊತ್ತಾ? ಜಾಸ್ತಿ ಆಗುತ್ತೆ. ಅದಕ್ಕೆ ದೇವರಿಗೆ thanks ಹೇಳಿದ್ರಿ, ಮನಸ್ಸಿಗೆ ಧನ್ಯವಾದ ಹೇಳಿದ್ರಿ, ನಂತರ ನಿಮ್ಮ ದೇಹಕ್ಕೆ, ಬಾಡಿಗೆ ಧನ್ಯವಾದ ಹೇಳ್ತೀರಿ. ಏಕೆಂದರೆ ದಿನವಿಡೀ ಅದು ಎಷ್ಟೊಂದು ಕಾರ್ಯಗಳನ್ನು ಮಾಡ್ತದೆ. ಮುಂದೆ ಧನ್ಯವಾದ ಯಾರಿಗೆ ಹೇಳಬೇಕು? ಈ ಐದು ವಿಚಾರಗಳ ಬಗ್ಗೆ ಹೇಳುವುದು ಬಾಕಿ ಇದೆ. ನಮ್ಮ ದಿನಚರಿಯಲ್ಲಿ ಬರುವ ಎಲ್ಲ ಜನರಿಗೆ ಧನ್ಯವಾದ ಹೇಳಬೇಕು. ನಾವು ಮತ್ತೆ ಮತ್ತೆ ಬಾರಿ ಬಾರಿ ಧನ್ಯವಾದ ಹೇಳ್ತಾ ಇದ್ದಲ್ಲಿ ಅವರು ನಮ್ಮನ್ನು ಪ್ರೀತಿಯಿಂದ, ಗೌರವದಿಂದ ಕಾಣಲು ಶುರು ಮಾಡ್ತಾರೆ, ನಮ್ಮ ಕಾಳಜಿ ಮಾಡ್ತಾರೆ. ನಮ್ಮ ಸುತ್ತಲೂ ಇದ್ದವರು ಯಾರೂ ಪರ್ಫೆಕ್ಟ್ ಅಲ್ಲ, ಆದರೆ ಪ್ರತಿಯೊಬ್ಬರಲ್ಲಿ ಎಷ್ಟೊಂದು ಒಳ್ಳೆಯ ಗುಣ ಇರ್ತವೆ. ನಾವು thanks ಹೇಳ್ತಾ ಹೋದ ಹಾಗೆ ಅವರಲ್ಲಿದ್ದ ಇನ್ನಷ್ಟು ಒಳ್ಳೆಯ ಗುಣಗಳು ನಮಗೆ ಕಾಣಲು ಶುರು ಆಗುತ್ತೆ. ಒಂದು ವೇಳೆ ನಮ್ಮ ಫೋಕಸ್ ಅವರ ಕೆಟ್ಟ ಗುಣಗಳ ಮೇಲೆ ಇದ್ದರೆ, ಅವರು ಹೀಗೆ, ಅವರು ಹಾಗೆ, ಅವರು ಹೀಗೆ ಮಾಡ್ತಾರೆ ಅನ್ನುವ ನಮ್ಮ ಯೋಚನೆ ಇದ್ದರೆ ನಮ್ಮಗಳ ನಡುವಿನ ದೂರ ಜಾಸ್ತಿ ಆಗುತ್ತೆ. ಯಾಕಂದರೆ ನಮ್ಮಿಂದ ನೆಗೆಟಿವ್ ಎನರ್ಜಿ ಅವರಿಗೆ ಹೋಗುತ್ತೆ. ಯಾವಾಗ ನಮಗೆ ಯಾರಿಂದಲೋ ನೆಗೆಟಿವ್ ವೈಬ್ರೇಷನ್ ಸಿಗಲು ಶುರು ಆಗುತ್ತೋ ನಾವು ಆಟೋಮೆಟಿಕಲಿ ಅವರಿಂದ ದೂರ ಸರಿಯಲು ಶುರು ಮಾಡ್ತೀವಿ. ಅದಕ್ಕೆ ಹೇಳೋದು thanks to God, thanks to mind, thanks to the body, thanks to people. ಜನ ಅಂದರೆ ಫ್ಯಾಮಿಲಿಯವರು ಮಾತ್ರ ಅಂತ ಅಲ್ಲ, ನಾವು ಯಾರ ಜೊತೆ ಕೆಲಸ ಮಾಡ್ತೀವಿ ಎಲ್ಲ ಜನ. ಇತ್ತೀಚೆಗೆ ಜಾಸ್ತಿ ಜನ ತಮ್ಮ ಟೈಮ್ ವರ್ಕ್ ಪ್ಲೇಸ್ನಲ್ಲೇ ಇರ್ತಾರೆ. ಅಲ್ಲಿ ಎಲ್ಲ ತರಹದ ಜನ ಇರ್ತಾರೆ, ಬೇರೆ ಬೇರೆ ಕೆಲಸದ ಪದ್ಧತಿ ಇರ್ತದೆ. ಆದರೆ ನಾವುಗಳು ಅವರ ಜೊತೆ ಕೂಡಿ ಕೆಲಸ ಮಾಡಬೇಕಾಗಿದೆ. ನಾವು ಅವರ ತಪ್ಪುಗಳನ್ನೇ ನೋಡ್ತಾ ಇದ್ದರೆ, ಮನಸ್ಸಿನಲ್ಲಿ ಬೈತಾ ಇದ್ದರೆ ಅವರಂತೂ ಚೇಂಜ್ ಆಗಲ್ಲ, ಆದರೆ ನಾವು ಬದಲಾಗ್ತೀವಿ. ಏಕೆಂದರೆ ನಮ್ಮ ಆತ್ಮಬಲ ಕಡಿಮೆ ಆಗ್ತಿದೆ. ಅದಕ್ಕೋಸ್ಕರ ಬೆಳಿಗ್ಗೆ ಅವರನ್ನು ನೆನಪಿಸಿ ಅವರಿಗೂ ಧನ್ಯವಾದ ಹೇಳಿ. ನಿಮ್ಮ ಸಹಕಾರದಿಂದ ನಾವು ದಿನಪೂರ್ತಿ ಕೆಲಸ ಮಾಡಲು ಸಾಧ್ಯ ಆಗಿದೆ. Thank you. ಇನ್ನೂ ಗ್ರ್ಯಾಟಿಟ್ಯೂಡ್ ಬಗ್ಗೆ ಸಾಕಷ್ಟು ಹೇಳುವುದಿದೆ. ಮುಂದಿನ ವಿಡಿಯೋಗಳಲ್ಲಿ ಇನ್ನಷ್ಟು ಹೊಸ ಕುತೂಹಲಕರ ವಿಷಯಗಳ ಬಗ್ಗೆ ಚರ್ಚೆ ಮಾಡೋಣ. ಅಲ್ಲಿವರೆಗೆ ನಿಮ್ಮ ಎಲ್ಲ ಆಸೆಗಳು ಎಲ್ಲ ಈಡೇರಲಿ ಆ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಇಲ್ಲಿವರೆಗೆ ನೀವು ನನ್ನ ಜೊತೆ ಇದ್ದುದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.